ಇವತ್ತು ವೆಜಿಟೇರಿಯನ್ ಸಭೆದು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಾಗೆ ಮಹಾನಗರ ಚುನಾವಣೆಗಳು ಬರ್ತಾ ಇದೆ ಐದು ಮಹಾನಗರ ಪಾಲಿಕೆಗಳ ಚುನಾವಣೆ ಆಗ್ತಾ ಇದೆ ಮತ್ತೆ ಗ್ರಾಮಾಂತರ ಪ್ರದೇಶದವರಿಗೆ ಪಿ ಟಿ ಪಿ ಬರ್ತಾ ಇದೆಯಲ್ಲ ಬೇರೆ ಬೇರೆ ನಮ್ದು ಫೆಬ್ರವರಿ ಅಂದ್ಕೊಂಡಿದ್ದೀವಿ ಒಟ್ಟಲ್ಲಿ ಮಾರ್ಚ್ ಮುಂಚೆ ಆಗುತ್ತೆ ಬ್ಯಾಂಗ್ಳೂರ್ದು ಜೆಡ್ ಪಿ ಟಿ ಪಿದು ಅದೇ ಸಮಯಕ್ಕೆ ಆಗ್ಬೋದು ಒಟ್ಟಿಗೆ ಏನಾಗಲ್ಲ ಅದು ಬೇರೆ ಇರುತ್ತೆ ಇದು ಬೇರೆ ಇರುತ್ತೆ ಸಚಿವರ ಮೌಲ್ಯಮಾಪನ ಏನಾದರೂ ಏನಾದ್ರೂ ಯಾವ ಸಬ್ಜೆಕ್ಟು ಇಲ್ಲ ನಾನೀಗ ಹೇಳಿದಲ್ಲ ಅಷ್ಟು ಬಿಟ್ಟರೆ ಮೌಲ್ಯಮಾಪನ ಆಗಲಿ ಆಗ್ಲಿ ಆಗಲಿ ಆಗ್ಲಿ ಇನ್ನೊಂದು ಆಗ್ಲಿ ಯಾವುದು ಡಿಸ್ಕಷನ್ಸ್ ಇಲ್ಲ ಅದ್ರ ಬಗ್ಗೆ ಏನೋ ಮಾತಾಡಿದ್ರ ಕಂಪ್ಲೇಂಟ್ ಯಾವ ಸಬ್ಜೆಕ್ಟ್ ಬಿಜೆಪಿ ವಿಚಾರನೂ ಇಲ್ಲ ಇವತ್ತು ಬಿಜೆಪಿಯವ್ರ ಬಗ್ಗೆ ಆಗ್ಲಿ ಅಥವಾ ಇನ್ನೊಬ್ಬರ ಬಗ್ಗೆ ಆಗ್ಲಿ ವಿಪಕ್ಷದವ್ರು ಸಹಸಾಗಿ ಟೀಕೆಗಳು ಮಾಡ್ತಾ ಇರ್ತಾರಲ್ಲ ಅದ್ರ ಬಗ್ಗೆ ಯಾವ ಚರ್ಚೆನೂ ಇಲ್ಲ ಒಂದೇ ಒಂದು ಚರ್ಚೆ ನಮ್ಮ ಚುನಾವಣೆ ಬಗ್ಗೆ ಏನೂ ಇಲ್ಲ ಒಂದು ವಿಶೇಷ ಅರ್ಥ ಸರ್ ಯಾಕಂದ್ರೆ ನವೆಂಬರ್ ಕ್ರಾಂತಿ ಅದು ಇದು ಅಂತ ಹೇಳ್ತಾ ಸರ್ ನಾನು ಮೊನ್ನೆ ಏನು ಹೇಳಿದೆ ಕ್ರಾಂತಿನೇ ಇಲ್ಲ ಕ್ರಾಂತಿ ಅಂತ ಅಂತೇಳಿದ್ದಾರೆ ಕ್ರಾಂತಿ ಏನಾಗಲ್ಲ ಅವರು ಇದರ ಸುಮ್ಮನೆ ಇರೋದಿಲ್ವಲ್ಲ ಅವರು ಅವರು ಆಗ ನಮ್ಮ ಸರ್ಕಾರ ಬಂದಾಗ್ಲಿಂದ ಕೂಡ ಹೇಳ್ಕೊಂಡು ಬರ್ತಾನೆ ಇದ್ದಾರೆ ಸರ್ಕಾರ ಐವತ್ತು ಬಿದ್ದೋಗುತ್ತೆ ನಾಳೆ ಬಿದ್ದೋಗುತ್ತೆ ಕ್ರಾಂತಿ ಆಗುತ್ತೆ ಯಾವ ಕ್ರಾಂತಿನೂ ಇಲ್ಲ ಏನೂ ಇಲ್ಲ ಭ್ರಾಂತಿ ಅಷ್ಟೇ ಐದು ವರ್ಷ ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ ಈ ಹತ್ತಿರ ಎರಡೂವರೆ ವರ್ಷ ಆಗ್ತಾ ಇದೆ ಇಪ್ಪತ್ತೆಂಟಕ್ಕೆ ಮತ್ತೆ ಚುನಾವಣೆ ಆಗುತ್ತೆ ನಾವೇ ಗೆಲ್ತೀವಿ ಬಿ ಜೆ ಪಿ ಜೆ ಡಿ ಎಸ್ ಸ್ಥಾನಗಳು ಈಗಿರ್ತಕ್ಕಂಥದ್ದಕ್ಕಿಂತಲೂ ಕಡಿಮೆ ಆಗುತ್ತೆ ಇಲ್ಲ ಇನ್ನೊಂದು ನಾಲ್ಕೈದು ಜನ ಮಿನಿಸ್ಟರ್ಸು ಊಟ ಮಾಡ್ತಾ ಇದ್ರು